Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ನಾನು ಬೆಳಗ್ಲಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಟೀ ಇಟ್ಟ ಮೂಲಕ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಂಠಿ ಟೀ ಇಡೋಣ. ಅಂದರೆ ಫುಲ್ ವೆದರೆಲ್ಲ ಫುಲ್ ಕೋಲ್ಡಾಗೇ ಇದೆ, ಮನೆ ಎಲ್ಲರಿಗೂ ಕೂಡ ನೆಗಡಿ ಆಗಿದೆ ಲೈಟಾಗಿ. ಹಾಗಾಗಿ ಸ್ವಲ್ಪ ಶುಂಠಿ ಟೀ ಇಡೋಣ ಅಂದ್ಬಿಟ್ಟು ಇವಾಗ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ ಶುಂಠಿ ಟೀ ಇಡೋಕ್ಕೆ. ಅಂದರೆ ಮನೆಯಲ್ಲಿ ಮೂರೇ ಜನ ಕುಡಿಯೋದು, ಅಂದರೆ ಅತ್ತೆ ಮಾವ ನಮ್ಮ ಮನೆಯವರಷ್ಟೇ. ನನಗೆ ಸ್ವಲ್ಪ ಕಾಫಿನೇ ಇಷ್ಟ, ಹಾಗಾಗಿ ನಾನು ಶುಂಠಿ ಟೀನ ಸ್ವಲ್ಪ ಇಷ್ಟಪಟ್ಟು ಕುಡಿತೀನಿ. ಆದರೆ ನನಗೆ ಅಷ್ಟು ಶುಂಠಿ ಟೀಗಿಂತ ನನಗೆ ಕಾಫಿನೇ ಜಾಸ್ತಿ ಇಷ್ಟ ಆಗುತ್ತೆ. ಹಾಗಾಗಿ ಇವಾಗ ಅವ್ರಿಗೋಸ್ಕರನಾದರೂ ಶುಂಠಿ ಟೀನ ಇಟ್ಕೊಡೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಹಾಗೆ ಬೆಳಗ್ಗೆ ತಿಂಡಿಗೆ ಏನು ಮಾಡೋದು ಅಂತ ಅದೇ ಬೇರೆ ತಲೇಲಿ ಹೊಳಿತಾ ಇತ್ತು. ನೈಟಿಂದ ಅದೇ ಯೋಚನೆ ಮಾಡ್ತಾಯಿದ್ದೆ, ಏನು ಮಾಡೋದು ಏನು ಮಾಡೋದು ಅಂತ. ಫಸ್ಟು ಟೀ ಇಟ್ಕೊಟ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ನೆಕ್ಸ್ಟು ತಿಂಡಿ ಮಾಡೋಣ ಅಂದ್ಬಿಟ್ಟು ಇವಾಗ ಫಸ್ಟ್ ಇಟ್ಕೊಡ್ತಾ ಇದ್ದೀನಿ. ಅಂದರೆ ಮಕ್ಕಳು ಕೂಡ ಒಂದೊಂದು ಸತಿ ಕಾಫಿ ಇಕ್ಕಿದ್ರೆ ಅವರು ಕೂಡ ಬನ್ನಾಗಿರ್ಬೋದು, ಈ ಥರ ಬಿಸ್ಕೆಟಲ್ಲಿ ತಿಂತಾರೆ. ಹಾಗೆ ನೆಕ್ಸ್ಟ್ ಕಾಫಿ ಇಟ್ಕೊಂಡ್ರೆ ಆಯಿತು, ಇವಾಗ ಟೀ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಇವಾಗ ಟೀ ಇಟ್ಕೊಡ್ತಾ ಇದ್ದೀನಿ. ಅಂದರೆ ಬೆಳಗ್ಗೆನೇ ನಮ್ಮ ಮನೆಯವರೆಲ್ಲರೂ ಕೂಡ ಬ್ಯುಸಿ ಆಗಿಬಿಡ್ತಾರೆ, ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ತಾ ಇರ್ತೀವಿ. ನಾನು ಮನೆಯಲ್ಲಿ ನೀರು ತುಂಬೋದು, ಈ ಥರ ಮನೆ ಕೆಲಸಗಳನ್ನ ಮಾಡಿಕೊಂಡ್ರೆ, ಹಾಗೆ ನಮ್ಮ ಅತ್ತೆ ಅಂಗಡಿ ಹತ್ರ ಹೋಗಿ ಅಂಗಡಿ ಓಪನ್ ಮಾಡಿ ಎಲ್ಲಿ ಅಂಗಡಿ ಹತ್ರ ಇರ್ತಾರೆ. ನಮ್ಮ ಮಾವ ಇನ್ನು ಕುರಿ ಮರಿಗಳನ್ನೆಲ್ಲ ಬಿಟ್ಟು ಅಲ್ಲಿ ಕಸ ಗುಡಿಸೋದು, ಕುರಿ ಮರಿಗಳನ್ನ ಕಟ್ಟೋದು, ಹಾಗೆ ಮೇಕೆಗಳನ್ನ ಕಟ್ಟೋದು ನಮ್ಮ ಮನೆಯವರು ಮತ್ತು ನಮ್ಮ ಮಾವರು ಅವ್ರು ನೋಡ್ಕೊತಾ ಇರ್ತಾರೆ. ಬೆಳಗ್ಗೆ ಹೊತ್ತು ಎಲ್ಲರೂ ಕೂಡ ಬ್ಯುಸಿನೇ ಇರ್ತೀವಿ. ಒಂದೊಂದು ಕೆಲಸ ಮಾಡಬೇಕು ಅಂದ್ರೂ ಬೆಳಗ್ಗಿಂದ ಒಂದು 10 ಗಂಟೆ 11 ಗಂಟೆ ತನಕ ಫುಲ್ ಬ್ಯುಸಿನೇ ಇರ್ತೀವಿ. ಹಾಗಾಗಿ ಫಸ್ಟು ಸೋನಿಗೆ ಚಿತ್ರಾನ್ನ ಮಾಡಿಕೊಟ್ಬಿಡೋಣ, ನೆಕ್ಸ್ಟು ನಮಗೆ ಸೊಪ್ಪು ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಈ ಚಿತ್ರಾನ್ನ ಈ ಥರ ತಿಂಡಿಗಳನ್ನ ತಿನ್ಕೊಂಡು ಅಂದರೆ ಮೇಕೆ ಮತ್ತು ಕುರಿ ಮೇಯ್ಸೋಕೆ ಹೋಗೋದ್ರಿಂದ ಅದು ಮಧ್ಯಾಹ್ನದ ಹೊತ್ತು ತಿನ್ನಲ್ವಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಫಸ್ಟು ಸೋನಿಗೆ ಇವಾಗ ಟಿಫನ್ ಬಾಕ್ಸ್ಗೆ ಬೆಳಗ್ಗೆ ತಿಂಡಿ ಚಿತ್ರಾನ್ನ ಮಾಡಿಕೊಟ್ಬಿಡೋಣ, ಹಾಗೆ ಮನೆಯವ್ರಿಗೂ ಕೂಡ ಬೆಳಗ್ಗೆ ತಿಂಡಿಗೂ ಕೂಡ ಆಗಿಬಿಡುತ್ತೆ ಅಂದ್ಬಿಟ್ಟು ಇವಾಗ ಎಲ್ಲರಿಗೂ ಕೂಡ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಹೊತ್ತು ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಆ ಕೆಲಸ ಈ ಕೆಲಸ ಅಂದ್ಬಿಟ್ಟು ಎಲ್ಲ ಕೆಲಸ ಮಾಡೋಷ್ಟರಲ್ಲಿ ಟೈಮ್ ಆಗಲೇ 10 ಗಂಟೆ 11 ಗಂಟೆ ಆಗಿರುತ್ತೆ, ಅಷ್ಟು ಲೇಟಾಗಿರುತ್ತೆ. ಒಂದೊಂದು ಟೈಮ್ ಬೇಜಾರಾಗ್ಬಿಡುತ್ತೆ, ಎಲ್ಲ ಕೆಲಸ ಒಟ್ಟಿಗೆ ಬರ್ತಾ ಇರುತ್ತಲ್ಲ ಬೆಳಗ್ಗೆ ಹೊತ್ತು ಅಂತ. ಇನ್ನೇನು ಮಾಡೋಕ್ಕಾಗುತ್ತೆ, ಹೆಣ್ಮಕ್ಳು ಅದೊಂದು ಇದು ಅನ್ಬೋದು. ಅದು ಕೆಲಸ ಇಲ್ಲ ಅಂದರೂ ಕೂಡ ಇರೋಕ್ಕಾಗಲ್ಲ, ಕೆಲಸ ಇದ್ದರೂ ಕೂಡ ಮಾಡದೇ ಇರೋಕ್ಕಾಗಲ್ಲ, ಆ ಥರ ಅನಿಸ್ಬಿಡುತ್ತೆ. ಹಾಗೆ ನೋಡಿ ಇವಾಗ ಚಿತ್ರಾನ್ನ ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆ ಅನ್ನಕ್ಕೂ ಕೂಡ ಸೈಡಲ್ಲಿ ಇಕ್ಕಿದ್ದೀನಿ. ನಾನು ಅನ್ನನ ಪಾತ್ರೆಯಲ್ಲೇ ಮಾಡೋದು ಜಾಸ್ತಿ, ಕುಕ್ಕರಲ್ಲಿ ಈ ನಡುವೆ ಜಾಸ್ತಿ ಯೂಸೇ ಮಾಡ್ತಿಲ್ಲ ನಾನು ಅನ್ನನ. ಹಾಗಾಗಿ ಸ್ವಲ್ಪ ಪಾತ್ರೆಯಲ್ಲೇ ಜಾಸ್ತಿ ಮಾಡ್ಕೊತೀನಿ, ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಉದುದ್ರಾಗಿ ಬರುತ್ತೆ. ನೋಡಿ ಇವಾಗ ಚಿತ್ರಾನ್ನಕ್ಕೆ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಹಾಗೆ ಇದ್ರ ಜೊತೆ ಸೊಪ್ಪು ಸಾರನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಮನೆಯವ್ರಿಗೂ ಸಾಯಂಕಾಲ ಮಧ್ಯಾಹ್ನ ಎಲ್ಲ ಆಗುತ್ತಲ್ಲ, ಹಾಗಾಗಿ ಬೆಳಗ್ಗೆ ತಿಂಡಿಗೆ ಇವಾಗಲೇ ಸೊಪ್ಪು ಸಾರು ಮಾಡಿಕ್ಬಿಟ್ರೆ ಬೆಸ್ಟು ಅಂದ್ಬಿಟ್ಟು ಇವಾಗ ಸೊಪ್ಪು ಸಾರಿಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಮೊಳಕೆ ಕಟ್ಟಿದ ಹುರುಳಿಕಾಳು ಹಾಗೆ ಸೊಪ್ಪು ಅದನ್ನೆಲ್ಲ ಹಾಕಿ ಬೇಳೆಗಳನ್ನೆಲ್ಲ ಹಾಕಿ ಒಂದು 3 ವಿಷಲ್ ಕೂಗ್ಸಿದ್ರೆ ಸಾಕು, ಸೊಪ್ಪು ಸಾರು ಕೂಡ ರೆಡಿಯಾಗಿಬಿಡುತ್ತೆ.
ಏನಂದರೆ ಬೆಳಗ್ಗೆ ಮಾಡಿದ್ರೆ ಅಡುಗೆ ಮಾಡಿದ್ರೇ ಏನೋ ಮಾಡ್ದಂಗೆ ಅನಿಸುತ್ತೆ. ಮಧ್ಯಾಹ್ನ ಸಾಯಂಕಾಲ ಅಡುಗೆ ಮಾಡಬೇಕಂದ್ರೆ ಅಂತೂ ಆಗೋದೇ ಇಲ್ಲ. ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಆ ಕೆಲಸ ಈ ಕೆಲಸ ಮಧ್ಯೆ ಸ್ವಲ್ಪ ಫ್ರೀಯಾಗಿ ಮಧ್ಯಾಹ್ನದ ಹೊತ್ತೇ ಇರೋದು, ಮತ್ತೆ ಅಡುಗೆ ಆ ಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ಬೆಳಗ್ಗೆನೇ ಸಾಂಬಾರಿಗೆ ಇಟ್ಬಿಟ್ಟಿದ್ದೀನಿ. 3 ವಿಷಲ್ ಹೊಡೆದ್ರೆ ಸಾಕು, ನೆಕ್ಸ್ಟು ಸಾಂಬಾರು ಕೂಡ ಮಾಡ್ಕೋಬೋದು. ಅದ್ರ ಜೊತೆ ಮುದ್ದೆ ಮಾಡಿಕೊಟ್ಬಿಟ್ರೆ ಹಾಗೆ ಸ್ವಲ್ಪ ಚಿತ್ರಾನ್ನ ಮುದ್ದೆ ಎಲ್ಲ ತಿನ್ಕೊಂಡು ಹೋಗ್ಬಿಡ್ತಾರೆ ಅಂತ. ಅಷ್ಟರಲ್ಲಿ ಸಾಂಬಾರು ವಿಷಲ್ ಹೊಡಿಯೋಷ್ಟರಲ್ಲಿ ಈ ಕಡೆ ಸೋನಿ ಬಾಕ್ಸ್ ಲಂಚ್ ಬಾಕ್ಸ್ಗೂ ಕೂಡ ಇವಾಗ ಸ್ವಲ್ಪ ಸ್ನ್ಯಾಕ್ಸ್ಗೆ ಅದನ್ನೆಲ್ಲ ತಂದಿದ್ರಲ್ಲ ನಮ್ಮ ಮನೆಯವರು, ಅದು ಎಷ್ಟು ಬೇಗ ಖಾಲಿ ಮಾಡ್ತಾರೆ ಅಂದರೆ ನಾನು ಮೇಲೆ ಇಕ್ಕಿರ್ತೀನಿ, ಆದರೂ ಕೂಡ ಬಿಡಲ್ಲ, ಎಲ್ಲ ತಿನ್ಕೊಂಬಿಡ್ತಾರೆ. ನಮ್ಮ ಮನೆಯವ್ರು ಒಂದು ವಾರ ಆಗಬೇಕು ಅಂತ ತಂದಿರ್ತಾರೆ, ಒಂದು ವಾರ ಅಲ್ಲ ಒಂದು 2 ದಿವಸನೂ ಬರಲ್ಲ, ಅಷ್ಟು ಬೇಗ ಖಾಲಿ ಮಾಡಿಬಿಡ್ತಾರೆ. ಎಷ್ಟೇ ಎತ್ತಿಕ್ಕಿದ್ರು ಕೂಡ ಹಾಗೆ ತಿನ್ಕೊಂಬಿಡ್ತಾರೆ. ಜಾಸ್ತಿ ಸ್ನ್ಯಾಕ್ಸ್ಗಳನ್ನ ಮನೆಯಲ್ಲೇ ತಿನ್ಕೊಂಡು ಎಲ್ಲ ಖಾಲಿ ಮಾಡ್ತಾರೆ. ಇವಾಗ ಸ್ವಲ್ಪ ತಿಂಡಿ ಹಾಕ್ಕೊಟ್ರೆ ಅದನ್ನು ಕೂಡ ತಿನ್ನಲ್ಲ. ಬೆಳಗ್ಗೆ ಬೆಳಗ್ಗೆನೇ ಬಿಸ್ಕೆಟು ಈ ಥರ ಎಲ್ಲ ತಿಂದ್ಬಿಡ್ತಾರೆ ಮಕ್ಕಳು. ಹಾಗೆ ತಿಂದಿಲ್ದಂಗೆ ಹೋಗೋದು ಸ್ಕೂಲ್ಗೆ, ಆ ಥರ ಮಾಡ್ತಾರೆ. ಹಾಗೆ ಇನ್ನೊಂದು ಕಡೆ ಇವಾಗ ಸಾಂಬಾರು ಕೂಡ ವಿಷಲ್ ಹೊಡಿತಲ್ಲ, ಸೋನಿಗೂ ಕೂಡ ಅತ್ತೆನೇ ಬಿಟ್ಟು ಬಂದರು. ಅಷ್ಟರಲ್ಲಿ ನಾನು ಈ ಕಡೆ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಸ್ವಲ್ಪ ಅಂದರೆ 3 ವಿಷಲ್ ಹೊಡೆದಿತ್ತು ಸೊಪ್ಪು ಸಾರಿಗೆ. ಇದನ್ನೆಲ್ಲ ಇವಾಗ ಸ್ಮ್ಯಾಶ್ ಮಾಡಿಕೊಂಡು ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ಒಂದು ಚಿಕ್ಕ ಬಾಣಲೆಗೆ. ಅಂದರೆ ಕುಕ್ಕರಲ್ಲೇ ಹಾಕ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ವಿಷಲ್ ಹೊಡ್ಸಿದ್ರೆ ಸಾಕು, ಸಾಂಬಾರು ಕೂಡ ರೆಡಿ ಆಗುತ್ತೆ. ನಾನು ಪ್ರತಿ ಸತಿ ಸ್ಮ್ಯಾಶ್ ಮಾಡ್ಕೊತಿದ್ದೆ, ಈ ಸತಿ ಯಾಕೋ ಸ್ಮ್ಯಾಶ್ ಮಾಡ್ಕೊಳ್ಳೋಕೆ ಇಷ್ಟ ಆಗಲಿಲ್ಲ. ಹಾಗಾಗಿ ಸೊಪ್ಪೆಲ್ಲ ಸಪ್ರೇಟ್ ತೆಗೆದು ಅದನ್ನೆಲ್ಲ ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಂಡು ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಬೇಳೆ ಎಲ್ಲ ರುಬ್ಕೊಂಡಿರುತ್ತಲ್ಲ, ಬೆಂದಿರೋ ಬೇಳೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಂತೂ. ಇದು ಅವಾಗ ಫಸ್ಟು ಮುಂಚೆ ಎಲ್ಲ ಈ ಥರ ಸ್ಮ್ಯಾಶ್ ಮಾಡ್ತಿರ್ಲಿಲ್ಲ ಸೊಪ್ಪನ್ನೆಲ್ಲ, ಮಿಕ್ಸಿಗೆ ಹಾಕಿ ರುಬ್ಕೊಬಿಡ್ತಿದ್ದೆ. ಇವಾಗಲೂ ಕೂಡ ಅದನ್ನೇ ಮಾಡಿದೆ. ಅಂದರೆ ಏನು ಇದು ಮಾಡಿದ್ರು ಕೂಡ ಸ್ಮ್ಯಾಶ್ ಮಾಡಿದ್ರು ಕೂಡ ನೀರು ಒಂದು ಕಡೆ ಹೋಗಿ ನಿಂತ್ಕೊಳ್ಳುತ್ತೆ, ಸೊಪ್ಪು ಒಂದು ಕಡೆ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಸೊಪ್ಪು ಸಾರು ಅಷ್ಟೊಂದು ರುಚಿ ಇರಲ್ಲ. ಅದೇ ಮಿಕ್ಸಿ ಜಾರಲ್ಲಿ ರುಬ್ಬಿಟ್ಟು ಮಾಡಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಹಾಗಾಗಿ ಇವಾಗ ನೋಡಿ ಮುದ್ದೆ ಎಲ್ಲ ಮಾಡಿಕೊಂಡು ಸಾಂಬಾರು ಕೂಡ ರೆಡಿ ಆಯಿತು. ಇವಾಗ ಊಟಕ್ಕೆ ಹಾಕ್ತಾಯಿದ್ದೀನಿ ಎಲ್ಲರಿಗೂ ಕೂಡ. ಅಂದರೆ ಬೆಳಗ್ಗೆನೇ ಮುದ್ದೆ ಬೇಕು ನಮ್ಮ ಮನೆಯಲ್ಲಿ, ನಮ್ಮ ಅತ್ತೆ ಮಾವಾರ್ಗಾಗಿರ್ಬೋದು. ಹಾಗಾಗಿ ಅವ್ರಿಗೆ ಮುದ್ದೆ ಸಾಂಬಾರು ಎಲ್ಲ ಹಾಕ್ಬಿಟ್ಟು ಹಾಗೆ ನಾನು ಕೂಡ ತಿಂಡಿನ ತಿಂದು ಇವಾಗ ಸ್ವಲ್ಪ ಪಾತ್ರೆ ಇತ್ತು ಅದನ್ನೆಲ್ಲ ತೊಳೆದ್ಬಿಟ್ಟು ಮನೆ ಮುಂದೆ ಅಂತೂ ಯಾವಾಗ ಎಷ್ಟೇ ತೊಳೆದ್ರೂ ಕೂಡ ಅಷ್ಟೇ ಗಲೀಜಾಗ್ತಾ ಇರೋದೆ. ಅಂದರೆ ಈ ಹಲಸಿನ ಹಣ್ಣು ಮತ್ತು ಮಾವಿನಕಾಯಿ ಮಕ್ಕಳು ಅದು ಇದು ತಿಂತಾ ಇರ್ತಾರಲ್ಲ, ಅಂದರೆ ನೊಣಗಳಂತೂ ಎಷ್ಟು ಇರುತ್ತೆ ಅಂದರೆ ಡೈಲಿ ಪೆನಾಯಿಲ್ ಹಾಕಿದ್ರು ಕೂಡ ನೊಣಗಳು ಇದ್ದೇ ಇರುತ್ತೆ. ಹಾಗಾಗಿ ಡೈಲಿ ಬೆಳಗ್ಗೆ ಒಂದು ಸತಿ ಪಾತ್ರೆ ಉಜ್ಜಿದಾಗ ಇಲ್ಲೊಂದು ತೊಳೆಯೋದು, ಸಾಯಂಕಾಲ ನೈಟು ಊಟ ಆದಮೇಲೆ ಎಲ್ಲ ಪಾತ್ರೆ ತೊಳಿತೀನಲ್ಲ ಆವಾಗ ಒಂದು ಸತಿ ತೊಳೆದು ಬಿಡ್ತೀನಿ. ಆದರೂ ಕೂಡ ಈ ನೊಣಗಳು ಸ್ವಲ್ಪ ಜಾಸ್ತಿನೇ ಆಗ್ತಿದೆ. ಹಲಸಿನ ಹಣ್ಣು ಮತ್ತು ಮಾವಿನಕಾಯಿ ಸೀಸನ್ ಬಂತು ಅಂದರೆ ನೊಣನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಎಷ್ಟು ಪೆನಾಯಿಲ್ ಬಾಟ್ಲಿ ಖಾಲಿ ಆದರೂ ಕೂಡ ಆಶ್ಚರ್ಯ ಇಲ್ಲ, ಆದರೂ ಕೂಡ ನೊಣಗಳಂತೂ ಕಂಟ್ರೋಲ್ ಆಗಲ್ಲ. ಹಾಗಾಗಿ ತೊಳಿತಾನೆ ಇರ್ತೀನಿ ಯಾವಾಗಲೂ ಕೂಡ. ಅಂದರೆ ಇಲ್ಲಿ ಓಡಾಡೋದ್ರಿಂದ ಸ್ವಲ್ಪ ಬೇಗನೆ ಗಲೀಜಾಗ್ಬಿಡುತ್ತೆ. ಅಂದರೆ ಈ ಕಲ್ಲೊಂಥರ ಉಲ್ಟಾ ಹಾಕ್ಬಿಟ್ಟಿದ್ದಾರೆ ಅನಿಸುತ್ತೆ ನಂಗೆ ಒಂದೊಂದು ಸತಿ. ಅಂದರೆ ಎಷ್ಟೇ ತೊಳೆದ್ರೂ ಕೂಡ ತೊಳೆದೇ ಇಲ್ವೇನೋ ಆ ಥರ ಅನ್ನಿಸ್ತಾ ಇರುತ್ತೆ. ಹೇಗೋ ಲಸು ಹೊರಗಡೆ ಇದ್ದ ಆಟ ಆಡ್ತಿದ್ದ, ಅಷ್ಟರಲ್ಲಿ ನಾನು ಕೂಡ ಕೆಲಸನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ ಇದೆ, ಬಿಸಿಲು ಕೂಡ ಇವತ್ತು ತುಂಬ ಚೆನ್ನಾಗಿದೆ ಬಿಸಿಲು. ಒಂದು ವಾರದಿಂದ ಏನೋ ಬಿಸಿಲೇ ನೋಡಿರಲಿಲ್ಲ, ಅಷ್ಟು ಫುಲ್ ಮೋಡ ಎಲ್ಲ ಮುಚ್ಕೊಬಿಟ್ಟಿತ್ತು. ಇವತ್ತು ಬಿಸಿಲು ಚೆನ್ನಾಗಿರೋದ್ರಿಂದ ಸ್ವಲ್ಪ ಈರುಳ್ಳಿ ಎಲ್ಲ ಒಣಗಿಸ್ಬೇಕಾಗುತ್ತೆ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ನೆನ್ನೆ ತೊಳೆದಿದ್ದು ಇನ್ನೂ ಅದಿದೆ, ಅದನ್ನು ಸ್ವಲ್ಪ ಒಣಗಿಸ್ಬೇಕು. ಹಾಗೆ ಇವಾಗ ಸ್ವಲ್ಪ ನೀರೆಲ್ಲ ತುಂಬ್ಕೊಳ್ಳೋಣ ಅಂದ್ಬಿಟ್ಟು ನೀರು ತುಂಬ್ಕೊತಾ ಇದ್ದೀನಿ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾನು ನೆಲ ಎಲ್ಲ ಅಂದರೆ ಸ್ವಲ್ಪ ಬಾಗಿಲೆಲ್ಲ ಸಾರಿಸಿ ಟೀ ಇಟ್ಕೊಟ್ಟು ನೆಕ್ಸ್ಟ್ ಕೆಲಸನೇ ನೀರು ತುಂಬೋದು. ನನಗೆ ಡೈಲಿ ಒಂದು ಡ್ರಮ್ ನೀರು ತುಂಬಿದ್ರು ಸಾಲದು ನಮ್ಮ ಮನೇಲಿ, ಅಷ್ಟು ನೀರು ಖರ್ಚಾಗುತ್ತೆ. ಅಂದರೆ ಮಕ್ಳಿಗೆ ಸ್ನಾನ ಮಾಡ್ಸೋಕ್ಕೆ ಡೈಲಿ ಬೇಕಾಗುತ್ತೆ. ಇನ್ನು ಚಿಕನ್ ಕಟ್ ಮಾಡೋಕ್ಕೆ, ಅಲ್ಲಿ ಮೇಕೆ ಮರಿಗಳಿಗೆ ಇಡೋಕ್ಕೆ ತುಂಬಾ ನೀರು ಖರ್ಚಾಗುತ್ತೆ. ಇವು ಮನೆಯಲ್ಲಿ ಯಾವಾಗ ಬರುತ್ತೆ ಅನಿಸುತ್ತೆ. ಒಂದೊಂದು ಸತಿ ಬಿಂದಿಗೆ ಎಲ್ಲ ಎತ್ತಿ ಎತ್ತಿ ಸೊಂಟ ಎಲ್ಲ ನೋವು ಬಂದುಬಿಡುತ್ತೆ. ಅಂದರೆ ನಾರ್ಮಲು ಸಿಸರಿಂಗ್ ಆಗಿರುತ್ತಲ್ಲ, ಅವ್ರಿಗೆಲ್ಲ ಸ್ವಲ್ಪ ತೊಂದರೆನೇ ಈ ಥರ, ಹಾಗಾಗಿ ಕಷ್ಟ ಆಗುತ್ತೆ. ಇವಾಗ ಅಂದರೆ ಇವಾಗ ನಲ್ಲಿ ಹಾಕಿದ್ದಾರೆ ನಮ್ಮೂರಲ್ಲಿ, ಇನ್ನು ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ. ಬಂದರೆ ಅಂತೂ ಫಸ್ಟು ಖುಷಿ ಪಡೋ ವ್ಯಕ್ತಿ ಅಂದರೆ ನಾನೇ. ಎತ್ತು ಎತ್ತು ಒಂಥರ ಅನಿಸ್ಬಿಡುತ್ತೆ. ನೀರು ಹಿಡಿಯೋಕೆ ಹೋಗೋಕ್ಕೂ ಇಷ್ಟ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಏನು ಅಂದರೆ ನಮ್ಮ ಮನೇಲಿ ಜಾಸ್ತಿ ನೀರು ಖರ್ಚಾಗೋದ್ರಿಂದ ಡೈಲಿ ಒಂದೊಂದು ಡ್ರಮ್ ನೀರು ಬೇಕೇ ಬೇಕು. ಈ ಮಕ್ಕಳನ್ನ ಸ್ನಾನ ಮಾಡಿಸೋದಾದ್ಮೇಲೆ ಒಂದು ಸತಿ ಹಿಡಿಬೇಕು. ಹಾಗೆಯೇ ಅದನ್ನ ಊಟ ಎಲ್ಲ ಮಾಡಿ ಪಾತ್ರೆ ಎಲ್ಲ ತೊಳೆದು ಆವಾಗ ಮೇಕೆ ಮರಿಗೆ ಇಳಿಯೋಕ್ಕೆ ಇಡೋಕ್ಕೆ ಅದಕ್ಕೆಲ್ಲ ನೀರು ಹಿಡಿತಾನೆ ಇರಬೇಕು. ಅಂದರೆ ಅದು ನಲ್ಲಿ ನೀರು ಬರೋ ತನಕ ಹಿಡಿತಾನೆ ಇರಬೇಕು ಅನಿಸ್ತಾ ಇರುತ್ತೆ. ಅಂದರೆ ಅಷ್ಟು ಖರ್ಚಾಗುತ್ತೆ ನಲ್ಲಿ ನೀರು. ನಲ್ಲಿ ಇರೋದಕ್ಕೆ ಎಷ್ಟೋ ಉಪಯೋಗ ಅನ್ನಿಸ್ತಾ ಇರುತ್ತೆ. ಹಾಗೆ ಸ್ವಲ್ಪ ಬಟ್ಟೆ ಇತ್ತು, ನೆನ್ನೆಯೂ ಬಟ್ಟೆ ತೊಳೆದಿದ್ದೆ, ಆದರೂ ಕೂಡ ಇವತ್ತು ಸ್ವಲ್ಪ ಬಟ್ಟೆ ಇದೆ, ಅದನ್ನು ಕೂಡ ಇವಾಗ ತೊಳಿಬೇಕು. ಹೆಂಗೋ ಬಿಸಿಲಿದೆ ಎಲ್ಲ ಬೇಗ ಒಣಕೊಳ್ಳುತ್ತೆ ಅಂದ್ಬಿಟ್ಟು ಇಷ್ಟು ಇದೆ. ಅಂದರೆ ಮಕ್ಳ ಬಟ್ಟೆನೇ ಜಾಸ್ತಿ, ಡೈಲಿ ಎರಡು ಎರಡು ಜೊತೆ ಮೂರು ಮೂರು ಜೊತೆ ಬಿಚ್ತಾನೆ ಇರ್ತಾರೆ, ನೀರಲ್ಲಿ ಆಟ ಆಡೋದು ಬಿಚ್ಚೋದು. ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ತೊಳೆದು ಬಂದೆ. ಇನ್ನೇನು ಸಾಯಂಕಾಲ ಆಗಿತ್ತು, ಅಂಗಡಿ ಹತ್ರ ಬಂದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಕೋಳಿ ಕಟ್ ಮಾಡ್ತಾಯಿದ್ರು, ಕರೆದ್ರು ಅಂತ ಈ ಕಡೆ ಬಂದೆ. ಅಂದರೆ ಅಂಗಡೀಲೇನೋ ಬೇಕಿತ್ತು ಅಂತ ಕಸ್ಟಮರ್ ಬಂದು ಕರೆದ್ರು, ಅಷ್ಟರಲ್ಲಿ ಬಂದೆ. ಇವಾಗ ಇನ್ನೇನು ಟೈಮ್ ಆಗಿತ್ತು, ಹಾಗೆ ಅಂಗಡಿಲೇ ಇರೋಣ ಅಂದ್ಬಿಟ್ಟು ಇವಾಗ ನಮ್ಮ ಮನೆಯವ್ರು ಬರೋ ತನಕ ಅಂಗಡಿಲೇ ವ್ಯಾಪಾರ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಮನೆಗೆ ಹೋದರೆ ಇನ್ನೇನು ಸಾಂಬಾರು ಇತ್ತಲ್ಲ ಬೆಳಗ್ಗೆದು, ಹೆಂಗೋ ಅಡ್ಜಸ್ಟ್ ಆಗುತ್ತೆ, ಹೋಗಿ ಅನ್ನ ಮತ್ತು ಮುದ್ದೆ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಸಾಯಂಕಾಲ ತನಕ ಇದ್ದೆ. ಅಂದರೆ ಅತ್ತೆ ಮಾವ ಬರೋರ ತನಕ ಅವ್ರಿಗೂ ಕೂಡ ಬಂದಾದ್ಮೇಲೆ ಟೀ ನೋಡಬೇಕು, ಅವ್ರಿಗೂ ವ್ಯವಸ್ಥೆ ಎಲ್ಲ ನೋಡಬೇಕಾಗುತ್ತಲ್ಲ. ಹಾಗಾಗಿ ಅಂದರೆ ನಮ್ಮ ಮಾವರು ಬೆಳಗ್ಗೆ ಒಂದೇ ಟೈಮು ಮಧ್ಯಾಹ್ನದ ಹೊತ್ತು ಊಟ ಮಾಡಿರೋಲ್ಲ, ಹಾಗಾಗಿ ಅವ್ರು ಬಂದ ತಕ್ಷಣ ಅವ್ರು ಕೂತ್ಕೊಂಡಿರ್ತಾರೆ ಇಲ್ಲಿ. ನಾನು ಹೋಗ್ಬಿಟ್ಟು ಟೀ ಮಾಡಿಕೊಟ್ಬಿಟ್ಟು 7 ಗಂಟೆ ಅಷ್ಟರಲ್ಲಿ ಊಟನೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಅಂದರೆ ಇವತ್ತು ಸ್ವಲ್ಪ ಅಂಗಡೀಲಿ ಸ್ವಲ್ಪ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು. ಈ ಅಂಗಡಿಗೆ ಸ್ವಲ್ಪ ಸಾಮಾನೆಲ್ಲ ಕಮ್ಮಿನೇ ಆಗ್ತಾಯಿದ್ದಾರೆ ನಮ್ಮ ಮನೆಯವರು. ಅಂದರೆ ಜಾಸ್ತಿ ಕುರಿ ಮೇಕೆ ಆ ಕಡೆ ಇಂಟ್ರೆಸ್ಟ್ ಹೋಗ್ಬಿಟ್ಟಿದೆ. ಅಂಗಡೀಲಿ ಕೆಲವೊಂದು ಐಟಮ್ ಖಾಲಿ ಆದರೂ ಕೂಡ ಇವಾಗ ತರೋದೇ ಮರ್ತ್ಬಿಡ್ತಾರೆ. ಎಷ್ಟು ಹೇಳಿದ್ರು ಕೂಡ ಇರೋದ್ರಲ್ಲೇ ಮಾರ್ರಿ, ಇರೋದ್ರಲ್ಲೇ ಮಾರ್ರಿ ಅಂತಾರೆ. ಈ ಏನಂದರೆ ಯಾವ ಐಟಮ್ ಜಾಸ್ತಿ ಇರಲ್ವೋ ಆ ಐಟಮ್ನೇ ಜಾಸ್ತಿ ಕೇಳ್ತಾರೆ. ಹಾಗಾಗಿ ಇಲ್ಲಿ ಬರ್ತಾ ಇರ್ತಾರೆ, ಅವರ ಹತ್ರನೇ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಸುಮ್ಮನಾದೆ, ಇವ್ರನ್ನ ಹೇಳೋದು ಬೇಡ ಅಂದ್ಬಿಟ್ಟು. ನೋಡಿ ಇವಾಗ ಚೆನ್ನಾಗಿ ವ್ಯಾಪಾರ ಆಗ್ತಾ ಇರುತ್ತೆ ಸಾಯಂಕಾಲ. ಅಂದರೆ ನಾವು ಡೈಲಿ ಹಗ್ಲೊತ್ತು ಜಾಸ್ತಿ ಬಾಗಿಲನ್ನ ಕ್ಲೋಸ್ ಮಾಡಿಬಿಡ್ತೀವಿ. ಅಂದರೆ ಮನೇಲಿ ಆ ಕೆಲಸ ಈ ಕೆಲಸ ಅಂತ ನಾನು ಕ್ಲೋಸ್ ಮಾಡ್ತೀನಿ. ನಮ್ಮ ಮನೆಯವ್ರು ಇನ್ನೂ ಆಗ ಹೊರಗಡೆ ಹೋಗ್ತಾ ಇರ್ತಾರೆ, ತೋಟದ ಹತ್ರ, ಈ ಮೇಕೆ ಕುರಿ ಮರಿ ಹತ್ರ, ಮತ್ತು ಈ ಸಂತೆಗಳಿಗೆ, ಕುರಿ ಸಂತೆಗಳಿಗೆ. ಹಾಗಾಗಿ ಅಷ್ಟು ಅಂಗಡಿ ಓಪನ್ ಮಾಡ್ತಾನೇ ಇಲ್ಲ ಸಾಯಂಕಾಲದ ಹೊತ್ತು ಮತ್ತು ಬೆಳಗ್ಗೆ ಹೊತ್ತು. ಬೆಳಗ್ಗೆ ಹೊತ್ತು ಅತ್ತೆ ಓಪನ್ ಮಾಡಿದ್ರೆ ಸಾಯಂಕಾಲದ ಹೊತ್ತು ನಾನು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಅಂದರೆ ನಂದೆಲ್ಲ ಕೆಲಸ ಮುಗಿಸ್ಕೊಂಡ್ಬಂದು ಒಂದು 5 ಗಂಟೆ 6 ಗಂಟೆಗೆ ಓಪನ್ ಮಾಡ್ತೀನಿ ನಾನು.
ಅಷ್ಟರಲ್ಲಿ ಮಾವರೆಲ್ಲ ಬಂದಿರ್ತಾರೆ, ಅವರು ಕೂಡ ಸುಸ್ತಾಗಿರ್ತಾರೆ. ಅಷ್ಟರಲ್ಲಿ ಕ್ಲೋಸೇ ಮಾಡಿಬಿಡ್ತೀವಿ. ಅಂಗಡಿನೇ ಸರಿಯಾಗಿ ಓಪನ್ ಮಾಡ್ತಿಲ್ಲ ನಾವು ಈ ನಡುವೆ. ಅಂದರೆ ಸ್ವಲ್ಪ ಒಂದು ತಿಂಗಳು ಒಂದೂವರೆ ತಿಂಗಳು ತನಕ ಹೀಗೆ ಅನಿಸುತ್ತೆ. ಅಂದರೆ ಕುರಿ ಮರಿ ತಂದಿದ್ದೀವಲ್ಲ, ಅದನ್ನು ಮಾರಿ ಇದು ಮಾರೋಷ್ಟರಲ್ಲಿ ಸ್ವಲ್ಪ ಕಷ್ಟನೇ ಅನಿಸುತ್ತೆ ಅಂಗಡಿ ಓಪನ್ ಮಾಡೋದು. ಆದರೂ ಕೂಡ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ತೆಗ್ದು ಕುತ್ಕೊಂಡ್ರೆ 1,000 1,500 ಮೋಸ ಇಲ್ಲ, ಅಷ್ಟು ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಆದರೆ ನಾವೇ ಓಪನ್ ಮಾಡ್ತಾಯಿಲ್ಲ. ಇನ್ನು ಕೋಳಿನ ಡೈಲಿ ಹಾಕಿಸ್ತೀವಿ, ಆದರೆ ಡೈಲಿ ನಮಗೆ ಕೋಳಿ ಬಂದು ಯಾರೂ ತೂಕ ಹಾಕ್ಸಿ ಹೋಗಲ್ಲ. ಕೆಲವ್ರು ಫೋನಲ್ಲೇ ಹೇಳ್ತಾರೆ ಅಲ್ಲ, ಹಾಗಾಗಿ ಫೋನಲ್ಲೇ ಅವ್ರು ಹೇಳಿದಾಗ ಎಷ್ಟು ಕೆಜಿ ಬೇಕು ಅಂದರೆ ಅಷ್ಟು ಕೆಜಿ ತೆಗೆದು ನಾವು ಕಟ್ ಮಾಡಿ, ಇಲ್ಲ ಅವ್ರು ಬಂದು ಇಸ್ಕೊಂಡು ಹೋಗ್ತೀವಿ ಅಂದರೆ ಇಸ್ಕೊಂಡು ಹೋಗ್ತಾರೆ, ಇಲ್ಲ ನಾವೇ ಕೊಟ್ಟು ಬರಬೇಕು, ಇಲ್ಲ ಕೊಟ್ಟು ಬರ್ರಿ ಅಂದರೆ ನಾವೇ ಹೋಗಿ ಕೊಟ್ಟು ಬರ್ತೀವಿ. ಚಿಕನ್ ಅಂಗಡಿದೇನು ಅಷ್ಟೊಂದು ಪ್ರಾಬ್ಲಮ್ ಆಗ್ತಿಲ್ಲ. ಇದು ಮಾಮೂಲಿ ಚಿಲ್ಲರೆ ಅಂಗಡಿದ್ದೆ ಸ್ವಲ್ಪ ಕಷ್ಟ. ಅಂದರೆ ಬಾಗಿಲೇ ತೆಗಿತಾ ಇಲ್ಲ, ಅದೇ ಒಂದು ಪ್ರಾಬ್ಲಮ್ಮು. ಬಾಗಿಲು ತೆರ್ಕೊಂಡು ಕೂತ್ಕೊಂಡ್ರೆ ಚೆನ್ನಾಗಿ ವ್ಯಾಪಾರನೇ ಆಗುತ್ತೆ. ನಾವೇ ಸ್ವಲ್ಪ ಬಾಗಿಲು ತೆಗಿಯೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀವಿ. ಅಂದರೆ ಕೆಲಸದಲ್ಲಿ ಜಾಸ್ತಿ ಅಂಗಡಿ ಕಡೆ ಗಮನ ಇಲ್ಲ ಇವಾಗ ನಮ್ಮ ಮನೆಯವ್ರಿಗೆ. ಜಾಸ್ತಿ ಕುರಿ ಮೇಕೆ ಆ ಕಡೆ ಗಮನ ಹೋಗ್ಬಿಟ್ಟಿದೆ. ಕುರಿ ಮಾರೋ ತನಕ ಇದೇ ಇದು ಅನಿಸುತ್ತೆ. ಹಾಗೆ ನಾನೇ ಬಂದು ಹಗಲೊತ್ತು ಬಂದು, ಅಂದರೆ ಮಧ್ಯಾಹ್ನದೊತ್ತು ಬಂದು ತೆಗಿಯೋಣ ಬಾಗ್ಲನ್ನ ಅಂದ್ಕೊತೀನಿ. ಆದರೆ ಲಸು ಅಳ್ತಾ ಇರ್ತಾನೆ, ಅವ್ನಿಗೊಂದು ಮನಗಿಸೋದು. ಹಾಗೆ ಮನೇಲಿ ಆ ಕೆಲಸ ಈ ಕೆಲಸ ಇರುತ್ತಲ್ಲ, ಹಾಗಾಗಿ ಆ ಕೆಲಸನೇ ಮುಗ್ದೋಗಿರುತ್ತೆ. ಇನ್ನು ಸಾಯಂಕಾಲನೇ ಬರೋದು. ಅಷ್ಟರಲ್ಲಿ ಸಾಯಂಕಾಲ ಆಯ್ತಲ್ಲ, ಸ್ವಲ್ಪ ನಮ್ಮ ಮನೆಯವರೆಲ್ಲ ಇದನ್ನೆಲ್ಲ ಅಂದರೆ ಮೇಕೆ ಮರಿಗಳಿಗೆಲ್ಲ ಫಸ್ಟು ಹಿಂಡಿ ಜೋಳ ಅದನ್ನೆಲ್ಲ, ಅಂದರೆ ಮಕ್ಕಳಿಗೆ ಒಂದು ಐಟಮ್ ಮಿಸ್ ಆದರೂ ಕೂಡ ಈ ಮೇಕೆ ಮರಿಗಳಿಗೆ ಮತ್ತು ಕುರಿ ಮರಿಗಳಿಗೆ ಮೋಸ ಆಗಬಾರ್ದು ಅಂದ್ಬಿಟ್ಟು ಹಿಂಡಿ ಜೋಳನ ತಂದ್ಬಿಟ್ಟು ಒಂದೊಂದು ಚೀಲ ಇಕ್ತಾರೆ. ಆ ಚೀಲ 15 ದಿವಸನೂ ಬರೋಲ್ಲ, ಅಷ್ಟು ಬೇಗ ಖಾಲಿ ಮಾಡ್ತಾರೆ. ಅದೇನಿಲ್ಲ ಅಂದರೂ 1,000 1,500 ತನಕ ಬೀಳುತ್ತೆ. ಬರೀ 15 ದಿವಸಕ್ಕೆ ಇಷ್ಟು ಖಾಲಿ ಮಾಡಿ ಮುಗಿಸ್ಬಿಡ್ತಾರೆ. ಅಷ್ಟರಲ್ಲಿ ಸುಮ್ಮನೆ ಕುತ್ಕೊಂಡು ಅಂಗಡಿ ಹತ್ರ ಕುತ್ಕೊಂಡಿದ್ನಲ್ಲ ನಾನು ಕೂಡ, ಹಾಗೆ ಟೈಮ್ ಪಾಸ್ ಮಾಡ್ತಾಯಿದ್ವು. ಇನ್ನೇನು ಮಳೆ ಬರೋ ಥರ ಆಯಿತು ಅಂದ್ಬಿಟ್ಟು ಮರಿಗಳನ್ನೆಲ್ಲ ಇವಾಗ ಒಳಗಡೆ ಬಿಡ್ತಾಯಿದ್ದೀನಿ. ಅಂದರೆ ಆ ಕುರಿ ಮರಿ ಬಂದ ತಕ್ಷಣ ಅದ್ರದ್ದು ಯೋಗಕ್ಷೇಮ ನೋಡಬೇಕಾಗುತ್ತಲ್ಲ, ಹಾಗಾಗಿ ಇದನ್ನೇ ಈ ಕುರಿ ಮೇಕೆ ಮರಿಗಳನ್ನೆಲ್ಲ ಯೋಗಕ್ಷೇಮ ನೋಡಿಬಿಟ್ಟು ಇನ್ನು ಶೆಡ್ ಒಳಗಡೆ ಬಿಟ್ಬಿಟ್ರೆ ನೆಕ್ಸ್ಟ್ ಅದು ಬಂದಮೇಲೆ ಆ ಕುರಿ ಮರಿ ಬಂದಮೇಲೆ ಅದು ನೋಡೋದು. ಅದನ್ನೆಲ್ಲ ಇವಾಗ ಮರಿಗಳನ್ನೆಲ್ಲ ಒಳಗಡೆ ಬಿಡ್ತಾಯಿದ್ದೀನಿ. ಇನ್ನು ಈ ಮೇಕೆ ಮರಿಗಳನ್ನೆಲ್ಲ ಫಸ್ಟು ನಾವು ಒಳಗಡೆ ಕೂಡಾಕ್ತಾಯಿದ್ವು, ಇವಾಗ ಶೆಡ್ ಒಳಗಡೆ ಕೂಡಾಕ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ದಿವಸ ಅಷ್ಟೇ ಶೆಡ್ಡು ಕೂಡ ಚೇಂಜ್ ಮಾಡ್ತೀವಿ. ತೋಟದ ಹತ್ರನೇ ಶೆಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಇಲ್ಲಿ ಶೆಡ್ಡು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಇವಾಗ 20 ಮೇಕೆ ಅಷ್ಟೇ ಎಲ್ಲ ಕೂಡಾಕೋದು. ಇನ್ನು ಸ್ವಲ್ಪ ದೊಡ್ಡ ಮಾಡಿಕೊಂಡು ಒಂದು 20ರಿಂದ ಒಂದು 40 50 ಆ ಥರ ಮರಿಗಳನ್ನ ಕೂಡಾಕೋಕ್ಕೆ ದೊಡ್ಡ ಶೆಡ್ಡೇ ಮಾಡೋಣ ತೋಟದ ಹತ್ರ ಅಂತ ಅಂದ್ಕೊಂಡಿದ್ದೀವಿ. ಅಷ್ಟರಲ್ಲಿ ಕುರಿಗಳು ಕೂಡ ಬಂದವು. ಅಷ್ಟರಲ್ಲಿ ಮಾವ ಅತ್ತೆಯವ್ರು ಕೂಡ ಬಂದರು. ಇವಾಗ ನಾನು ಕೂಡ ಟೀ ಹಿಡಿಯೋಕ್ಕೆ ಹೋಗಬೇಕಾಗುತ್ತೆ. ಟೀ ಇಟ್ಟು ಕೊಟ್ಬಿಟ್ಟು ನೆಕ್ಸ್ಟ್ ನನ್ನ ಕೆಲಸನ ಇನ್ನೇನು ಅಡುಗೆ ಮಾಡೋದು, ಅದೇ ಕೆಲಸ ಅಲ್ವಾ ಹೆಣ್ಮಕ್ಳದ್ದು, ಮಾಡಿದ ಕೆಲಸನೇ ಮಾಡಿ ಮಾಡಿ ಸಾಯಬೇಕು ಅನಿಸ್ತಾ ಇರುತ್ತೆ. ಒಂದೊಂದು ಸತಿ ಬೇಜಾರಾಗ್ಬಿಡುತ್ತೆ, ಏನಪ್ಪ ಇದು ದಿನ ಪೂರ್ತಿ ಮಾಡಿದ ಕೆಲಸನೇ ಮಾಡಬೇಕು ಅನಿಸುತ್ತಾ ಇರುತ್ತೆ. ನಾವು ಹಿಂಗೆ ಅಂತೀವಿ, ಆವಾಗ ನಮ್ಮ ಅತ್ತೆ ಏನಾರು ಹೇಳಿದ್ರೆ ಹಾಗೆ ಹೇಳ್ತಾ ಇರ್ತಾರೆ ನಮ್ಮತ್ತೆ, ನಾವು ಅವಾಗ ಕುರಿ ಮೇಯಿಸ್ಕೊಂಬಂದು ನಾವೇ ಅಡುಗೆ ಮಾಡಿಬಿಟ್ಟು ಬೆಳಗ್ಗೆನೂ ಅಡುಗೆ ಮಾಡಿ ಎಲ್ಲ ತಿನ್ನಿಸ್ಬಿಟ್ಟು ನಾವು ಮಾಡಬೇಕಾಗಿತ್ತು. ಇವಾಗ ನಿಮಗೆ ಈಸಿ, ಗ್ಯಾಸಲ್ಲಿ ಮಾಡ್ಕೊಂಡು ಪಟ್ಟಂತ ಇದು ಮಾಡ್ಕೊತೀರ, ಅವಾಗ ನಾವು ಅಲ್ಲಿಂದ ಸೌದೆ ಎಲ್ಲ ತಂದು ಮಾಡಬೇಕಾಗಿತ್ತು ಅಂತ ಹೇಳ್ತಾರೆ.
ಏನು ಮಾಡೋಕ್ಕಾಗಲ್ಲ, ಆವಾಗಲಿನ ಸಿಚುವೇಶನ್ ಆ ಥರ ಇತ್ತು, ಇವಾಗಲಿನ ಸಿಚುವೇಶನ್ ಈ ಥರ ಇದೆ. ಅವರೆಲ್ಲ ಇದು ಮಾಡ್ತಾಯಿದ್ರು. ಇದು 2 ಡೇಸ್ ಲಾಗ್ ಆಗಿರುತ್ತೆ. ಹಾಗೆ ಬೆಳಗ್ಗೆನೇ ಸ್ವಲ್ಪ ಮಕ್ಕಳಿಗೆಲ್ಲ ಇಡ್ಲಿ ತಂದು ಕೊಟ್ಟಿದ್ರು ನಮ್ಮ ಮನೆಯವರು. ಇಬ್ಬರು ಕೂಡ ಹಾಕ್ಕೊಂಡು ತಿಂತಾ ಇದ್ದಾರೆ. ಅಂದರೆ ಲಸು ಸ್ವಲ್ಪ ಇಡ್ಲಿ ಜಾಸ್ತಿ ತಿಂತಾ ಇರ್ತಾನೆ, ಹಾಗಾಗಿ ಅವನಿಗೋಸ್ಕರ ಅಂತಲೇ ಇಡ್ಲಿ ತಂದು ಕೊಡ್ತಾ ಇರ್ತಾರೆ ನಮ್ಮ ಮನೆಯವರು. ಹಾಗೆ ಸ್ವಲ್ಪ ಈರುಳ್ಳಿನೆಲ್ಲ ಈ ಮಳೆಗಾಲ ಜಡಿ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಎಲ್ಲ ಹಾರಾಕ್ಬಿಟ್ಟಿದ್ವು. ಅಂದರೆ ಸ್ವಲ್ಪ ಆ ಕಡೆ ಇದು ಮಾಡಿ ಸ್ವಲ್ಪ ಹನಿಗಳೆಲ್ಲ ಬಿದ್ದು ಸ್ವಲ್ಪ ಕೊಳ್ಸೋ ಥರ ಆಗಿತ್ತು ಈರುಳ್ಳಿ. ಹಾಗಾಗಿ ಕೊಳ್ತಿದೆಯೇ ನೋಡೋಣ ಅಂದ್ಬಿಟ್ಟು ಸ್ವಲ್ಪ ಹಾರಾಕಿದ್ವು. ಅದು ಹಾಗೇ ಇತ್ತು ಒಂದು ವಾರ ಅಂತಕ. ಆದರೆ ಇವಾಗ ಚೆನ್ನಾಗಿ ಬಿಸಿಲು ಇದೆಯಲ್ಲ, ಹಾಗಾಗಿ ಹೊರಗಡೆ ಹಾಕ್ಬಿಟ್ಟು ಇನ್ನೇನು ಚೀಲ ತುಂಬಿಡೋಣ ಅಂದ್ಬಿಟ್ಟು ಇವಾಗ ಹೊರಗಡೆ ಸ್ವಲ್ಪ ಬಿಸಿಲು ಚೆನ್ನಾಗಿರೋದಕ್ಕೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಒಣಕೊಳ್ಳಿ ಅಂದ್ಬಿಟ್ಟು. ಅಂದರೆ ಇನ್ನೇನು ಮಾರೋಣ ಅಂದ್ಕೊಂಡಿದ್ದೀವಿ ಈರುಳ್ಳಿ, ಆದರೆ ಇವಾಗ ರೇಟೇ ಇಲ್ಲ. 100 ರೂಪಾಯಿಗೆ 6 ಕೆಜಿ, ಒಂದೊಂದು ಸತಿ 8 ಕೆಜಿ 10 ಕೆಜಿ ಅಂತಾರೆ. ಹಾಗಾಗಿ ಈರುಳ್ಳಿನ ನಾವು ಮಾರೇ ಇಲ್ಲ, ಹಂಗೆ ಇಟ್ಕೊಬಿಟ್ಟಿದ್ದೀವಿ. ಒಂದು ಪ್ಯಾಕೆಟ್ ಅಷ್ಟೇ ಮಾರಿದ್ವು, ಅದು 1,000ಕ್ಕೇನೋ ಮಾರಿದ್ವು. ಈ 20 ರೂಪಾಯಿ ಕೆಜಿ ಹಂಗೆ ಬಿತ್ತು, 50 ಕೆಜಿ ಏನೋ ಕೊಟ್ಟು ಬಂದಿದ್ರು ಮಾವ. ಇನ್ನು ಕೇಳ್ತಾ ಇದ್ದಾರೆ ಬರೀ 100 ರೂಪಾಯಿಗೆ 8 ಕೆಜಿ ಆ ಥರ ಕೊಡ್ರಿ ಅಂತ. ಹಂಗೆ ಮನೇಲಿ ಕೊಳ್ತೋದ್ರು ಕೂಡ ನಾನು ಕೊಡಲ್ಲ ಅಷ್ಟು ಕಮ್ಮಿಗೆ. ಅದ್ರದ್ದು ಗೊಬ್ಬರ ಮತ್ತು ಕಳೆ ತೆಗ್ದಿರೋ ಕೂಲಿನೂ ಹುಟ್ಟಲ್ಲ, ಸುಮ್ಮನೆ ಹಾಕೋದಷ್ಟೇ ಅಂತ ನಮ್ಮ ಮಾವರು ಕೂಡ ಹೇಳ್ತಾಯಿದ್ರು. ಇನ್ನೇನು ಮನೆ ಯೂಸಿಗೆ ಆಗುತ್ತೆ ಬಿಡು, ರೇಟ್ ಆದಾಗೆ ಮಾರ್ತೀವಿ ಅಂದ್ಬಿಟ್ಟು ಹಾಗೆ ತುಂಬಿಕ್ತಾ ಇದ್ದೀವಿ. ಅಂದರೆ ಮಳೆ ಬರೋ ಥರ ಆಗ್ಬಿಡುತ್ತೆ, ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಬಿಸಿಲು ಬರ್ತಾನೆ ಇರುತ್ತೆ, ಆದರೂ ಕೂಡ ಮಳೆ ಬಂದ್ಬಿಡುತ್ತೆ. ಹಾಗಾಗಿ ಬೇಗ ಎಲ್ಲ ಸ್ವಲ್ಪ ಅದ್ರ ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ಕೊಂಡು ಟಬ್ಬಿಗೆಲ್ಲ ಹಾಕಿ ಒಳಗಡೆ ಇಕ್ಕಿದ್ದೀನಿ ಚೀಲ. ಅಂದರೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಒಳಗಡೆ, ಹಾಗಾಗಿ ಟಬ್ಬಲ್ಲಿ ಈ ಥರ ಕ್ಲೀನ್ ಮಾಡಿ ಇಕ್ಬಿಟ್ರೆ ನೆಕ್ಸ್ಟು ಒಂದೊಂದು ಟಬ್ನ ತೊಗೊಂಡೋಗಿ ಚೀಲದಲ್ಲಿ ಹಾಕೋಬೋದು ಅಂದ್ಬಿಟ್ಟು ಟಬ್ಬಲ್ಲಿ ಇವಾಗೆಲ್ಲ ಕ್ಲೀನ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಸೋನಿ ಬಟ್ಟೆ ಎಲ್ಲ ಇತ್ತಲ್ಲ ನಿನ್ನೆ ತೊಳೆದಿದ್ದು, ಸ್ವಲ್ಪ ಮಳೆ ಅಂದರೆ ಬರೋ ಥರ ಆಗಿತ್ತು. ಸಾಯಂಕಾಲ ಬೇರೆ ತೊಳೆದಿದ್ನಲ್ಲ, ಬೇಗ ಒಣಗಿರಲಿಲ್ಲ, ಸ್ವಲ್ಪ ಆರಾಕಿದ್ದೆ ಗೇಟ್ ಮೇಲೇ, ಕಾಂಪೌಂಡ್ ಮೇಲೆ. ಅದನ್ನೆಲ್ಲ ಸೋನಿ ಎಲ್ಲ ಎತ್ತಿಕ್ಬಿಟ್ಟು ಒಳಗಡೆ ಇಕ್ತಾ ಇದ್ದಾಳೆ. ಸೋನಿ ಅಂದರೆ ಹೆಣ್ಮಕ್ಳಿದ್ರೆ ಈ ಥರ ಕೆಲಸ ಎಲ್ಲ ಮಾಡ್ತಾಯಿರ್ತಾರೆ, ಇನ್ನು ಗಂಡು ಮಕ್ಕಳಿದ್ರೆ ಹೋಗಮ್ಮ ನೀವೇ ಎತ್ಕೊಳ್ರಿ ಅಂತಾರೆ. ಎಷ್ಟೇ ಆದರೂ ಹೆಣ್ಮಕ್ಳು ಹೆಣ್ಮಕ್ಳೇ, ಗಂಡು ಮಕ್ಕಳು ಗಂಡು ಮಕ್ಕಳೇ ಅನ್ಬೋದು. ಅಂದರೆ ಪಾತ್ರೆ ತೊಳೆಯೋದು ಈ ಥರ ಚಿಕ್ಕ ಚಿಕ್ಕ ಕೆಲಸ ಎಷ್ಟೋ ಮಾಡ್ತಾರೆ ಹೆಣ್ಮಕ್ಳು. ಹಾಗಾಗಿ ಮನೇಲಿ ಒಂದು ಹೆಣ್ಮಗು ಇರಬೇಕು ಅನಿಸುತ್ತೆ. ಅಂದರೆ ನಾನು ಕೂಡ ಅದನ್ನು ಕ್ಲೀನ್ ಮಾಡ್ತೀನಿ ಕೊಡಮ್ಮ ಅಂತ ಬಂದು ಎತ್ಕೊಳ್ಳೋದು, ಚೀಲನ ಹಿಡಿಯೋದು, ಅದನ್ನೆಲ್ಲ ಮಾಡ್ತಾಯಿದ್ಲು. ಅಮ್ಮ ನಾನು ಎಷ್ಟು ಕೆಲಸ ಮಾಡ್ತೀನಲ್ವೇನಮ್ಮ ಅಂತಿದ್ಲು. ಹ್ಞೂ ಮಾಡ್ತೀಯ ಅಂತೆ. ಇವಾಗ ಏನಾರ ಅಂದರೆ ಹ್ಞೂ ನಾನೇನು ಮಾಡಲ್ವಾ ಅಂತ ಮುನಿಸ್ಕೊಂಡು ಹೋಗ್ತಾಳೆ. ಹಾಗಾಗಿ ಸ್ವಲ್ಪ ಮರನ ಹತ್ತಿಸ್ಬೇಕಾಗುತ್ತೆ ಮಕ್ಕಳನ್ನ. ಅವ್ರ ಜೊತೆ ಫ್ರೆಂಡಾಗಿದ್ದರೆ ಅವರು ಕೂಡ ನಮ್ಮ ಜೊತೆ ಫ್ರೆಂಡಾಗೇ ಇರ್ತೀವಿ. ಅವ್ರಿಗೆ ಬೈಯೋದು, ಒರಟಾಗಿ ಮಾತಾಡೋದು, ಯಾವಾಗಲೂ ಬೈತಾಯಿದ್ರೆ ಅವರು ಕೂಡ ಫುಲ್ಲು ಸಿಟ್ಟು ಮಾಡಿಕೊಂಡು ಯಾವಾಗಲೂ ಬೈತೀಯ ಅಂತ ಅವ್ರ ಮನಸ್ಸು ಚೇಂಜ್ ಆಗೋಗ್ಬಿಡುತ್ತೆ. ಅವ್ರ ಜೊತೆ ನಾವು ಫ್ರೆಂಡ್ಸಾಗೇ ಇರಬೇಕು ಮಕ್ಕಳ ಜೊತೆ. ಹಾಗಾಗಿ ಸೋನಿನ ಅವಾಗವಾಗ ಸ್ವಲ್ಪ ಬೈತಾನೂ ಇರ್ತೀನಿ, ಅವ್ರ ಜೊತೆ ಚೆನ್ನಾಗೂ ಇರ್ತೀನಿ. ಆದರೂ ಕೂಡ ಒಂದು ಮನೇಲಿ ಹೆಣ್ಮಗು ಇರಬೇಕು ಅನ್ನೋದು ಇದಕ್ಕೆ ಏನೋ ಅನಿಸುತ್ತೆ. ಎಷ್ಟು ಅಂದರೆ ನಾವು ಏನಾರ ಸ್ವಲ್ಪ ಜಾಸ್ತಿ ಕೆಲಸನ ಮಾಡ್ತಾಯಿದ್ರೆ ಅವ್ರು ಬಂದು ಆ ಕೆಲಸ ಮಾಡಿಕೊಡೋದು ಆ ಥರ ಎಲ್ಲ ಮಾಡ್ತಾರೆ ನೋಡಿ. ನಾನೆಲ್ಲ ಇವಾಗ ಟಬ್ ತುಂಬ್ತಾ ಇದ್ದೀನಲ್ಲ, ತೊಗೊಂಡೋಗಿ ಒಳಗಡೆ ಇಕ್ಕನೇನಮ್ಮ ಅಂತಿದ್ಲು. ಸುಮ್ಮನೆ ಇರು, ನಿಂಗೆ ಆಗಲ್ಲ, ನಾನೇ ಇಕ್ತೀನಿ, ಸುಮ್ಮನೆ ಚೀಲ ಇಟ್ಕೊಂಡ್ಬಿಟ್ಟು ನೋಡಿ ಎಷ್ಟು ಹೆಲ್ಪ್ ಮಾಡ್ತಾಯಿದ್ಲು. ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಈ ಥರ ಮಕ್ಕಳಿದ್ರೆ ನನಗೂ ಕೂಡ ಖುಷಿಯಾಗ್ಬಿಡುತ್ತೆ. ಸೋನಿ ಈ ನಡುವೆ ಅಂತೂ ಒಂದು ಸತಿ ಬೈಸ್ಕೊತಾಳೆ, ಒಂದೊಂದು ಸತಿ ಕೆಲಸ ಕೂಡ ತುಂಬ ಚೆನ್ನಾಗಿ ಮಾಡ್ತಾಳೆ. ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.